ನಮಸ್ತೆ ವೀಕ್ಷಕರೇ, ನಾವು ಈ ದಿನ shivamoggaದ ಸೈನ್ಸ್ ಫೀಲ್ಡ್ನಲ್ಲಿ ಇದ್ದೀವಿ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣಪತಿಗಳನ್ನು ತಯಾರು ಮಾಡಿ ತಯಾರಕರು ಮಾರಾಟಕ್ಕೆಂದು ತಂದು ಇಲ್ಲಿ ಇಟ್ಕೊಂಡಿದ್ದಾರೆ. ಆದರೆ ಈ ವರ್ಷದ ವಿಶೇಷತೆ ಏನಂದರೆ, ಪ್ರತಿ ವರ್ಷ ಕೂಡ POPಯನ್ನು ಬಳಸಿ ಗಣೇಶನನ್ನು ತಯಾರು ಮಾಡ್ತಾಯಿದ್ರು, ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಬಳಸಿ ಗಣೇಶನನ್ನು ತಯಾರು ಮಾಡ್ತಾಯಿದ್ರು. ಆದರೆ ಈ ಸಲ ಅಪ್ಪಟ ಮಣ್ಣಿನಿಂದ ಗಣೇಶನ ವಿಗ್ರಹಗಳನ್ನು ತಯಾರು ಮಾಡಿ ಗಣಪತಿಯ ಮೂರ್ತಿಗಳನ್ನು, ಗೌರಿಯ ವಿಗ್ರಹಗಳನ್ನು ಇಲ್ಲಿ ತಂದು ಮಾರಾಟಕ್ಕಿಟ್ಟಿದ್ದಾರೆ. ಸೊ ಈ ಒಂದು ಹಬ್ಬದ ತಯಾರಿ ಜೋರಾಗಿ ನಡೀತಾ ಇದೆ ನಮ್ಮ shivamoggaದಲ್ಲಿ. ಈ ಕುರಿತಂತೆ ಇಲ್ಲಿನ ಒಂದು ಸನ್ನಿವೇಶಗಳನ್ನು ನೀವು ಗಮನಿಸಬಹುದು. ಎಲ್ಲ ಗಣೇಶನ ವಿಗ್ರಹಗಳು ಕೂಡ ಮಣ್ಣಿನಿಂದ ತಯಾರಾಗಿ ಅಲಂಕಾರದಿಂದ ಬಹಳ ವಿಜೃಂಭಣೆಯಿಂದ ಕಾಣ್ತಾ ಇದೆ. ಯಾವುದೇ ಪ್ಲಾಸ್ಟಿಕ್ಗಳನ್ನು ಬಳಸದೆ ಮಣ್ಣಿನಿಂದ ಗಣೇಶನನ್ನು ತಯಾರು ಮಾಡಿರುವಂಥ ಒಂದು ವಿಗ್ರಹಗಳನ್ನು ನೀವು ಕಾಣ್ತಾ ಇದ್ದೀರಾ. ಕೇವಲ ಮಣ್ಣಿನಿಂದ ತಯಾರು ಮಾಡಿರೋದು ಅನ್ನೋದಷ್ಟೇ ಅಲ್ಲದೆ, ಮಣ್ಣಿನಿಂದ ತಯಾರಾದರೂ ಸಹ ಗಣೇಶನ ವಿಗ್ರಹಗಳು ಹಲವಾರು ಆಕೃತಿಗಳಲ್ಲಿ ಬಹಳ ಸೌಂದರ್ಯಯುತವಾಗಿ ಹಬ್ಬದ ಒಂದು ತಯಾರಿಗೆ ಗಣೇಶನ ಮೂರ್ತಿಗಳು ತಯಾರಾಗಿರೋದನ್ನು ನಾವು ಕಾಣಬಹುದಾಗಿದೆ. ಸಣ್ಣ ಸಣ್ಣ ಗಣೇಶನಿಂದ ಹಿಡಿದು ಬಹಳ ದೊಡ್ಡ ಗಾತ್ರದ ಗಣೇಶನವರೆಗೂ ಈ ಒಂದು ಸೈನ್ಸ್ ಫೀಲ್ಡ್ನಲ್ಲಿ ಗಣೇಶನ ಮೂರ್ತಿಗಳನ್ನು ನಾವು ಕಾಣಬಹುದಾಗಿದೆ. ಅದೇ ಈ ಬಾರಿಯ ವಿಶೇಷತೆ ಅಂದರೆ, ಯಾವುದೇ ರೀತಿಯ ಪ್ಲಾಸ್ಟಿಕ್ ಆಗಲಿ ಅಥವಾ POPಗಳನ್ನಾಗಲಿ ಬಳಸದೆ ಕೇವಲ ಮಣ್ಣಿನಿಂದ ಬಹಳ ಅಲಂಕಾರಯುತವಾಗಿ ಬಹಳ ಸುಂದರವಾಗಿ ಮೂರ್ತಿಗಳನ್ನು ತಯಾರು ಮಾಡಿರೋದನ್ನು ನಾವು ನೋಡಬಹುದಾಗಿದೆ. ಇಂದು ಹಾಗೂ ನಾಳೆ ಅಂದರೆ ಆಗಸ್ಟ್ 26 ಹಾಗೂ 27ನೇ ತಾರೀಕು ರಾಜ್ಯಾದ್ಯಂತ ಬಹಳ ಅದ್ಧೂರಿಯಿಂದ ಗಣೇಶೋತ್ಸವದ ಆಚರಣೆ ನಡೀತಾ ಇದೆ. ಅದೇ ರೀತಿ shivamoggaದಲ್ಲೂ ಸಹ ಹಬ್ಬದ ಆಚರಣೆಗೆ ಬಹಳ ಜೋರಾದ ತಯಾರಿನೇ ನಡೀತಾ ಇದೆ. ಆದರೆ ಪ್ಲಾಸ್ಟಿಕ್ ಅಥವಾ POPಯನ್ನು ಬಳಸದೆ ಗಣೇಶನ ವಿಗ್ರಹಗಳನ್ನು ತಯಾರು ಮಾಡಬೇಕು ಎಂಬ ರೀತಿಯಲ್ಲಿ ಆದೇಶವನ್ನು ಹೊರಡಿಸಿದಂತಹ ಹಿನ್ನೆಲೆಯಲ್ಲಿ ಗಣೇಶನ ಮೂರ್ತಿಗಳನ್ನು, ಗಣೇಶನ ವಿಗ್ರಹಗಳನ್ನು ಜೊತೆಗೆ ಗೌರಿಯ ವಿಗ್ರಹ ಮೂರ್ತಿಗಳನ್ನೆಲ್ಲ ಅಂದರೆ ತಯಾರು ಮಾಡಿರುವಂಥ ಎಲ್ಲ ಮೂರ್ತಿ ವಿಗ್ರಹಗಳನ್ನು ಕೇವಲ ಮಣ್ಣಿನಿಂದ ಮಾತ್ರ ತಯಾರು ಮಾಡಿ ಅವುಗಳಿಗೆ ಅಲಂಕಾರಯುತ ವಸ್ತುಗಳನ್ನು ಹಾಗೆ ಬಣ್ಣಗಳನ್ನು ಬಳಸಿ ಅದೇ ಮೂರ್ತಿಗಳನ್ನು ಬಹಳ ಅದ್ಭುತವಾಗಿ ಮೆರೆಯುವಂತೆ ಮಾಡ್ತಾ ಇದ್ದಾರೆ. ಇದೇ ಮೂರ್ತಿಗಳು ಬಹಳ ಸುಂದರವಾಗಿ ಕಂಗೊಳಿಸ್ತಾ ಇರೋದನ್ನ ನಾವೆಲ್ಲರೂ ಕೂಡ ಕಾಣಬಹುದಾಗಿದೆ. ಇದು ಶಿವಮೊಗ್ಗದ ಸೈನ್ಸ್ ಫೀಲ್ಡ್ ಅಥವಾ ಸೈನ್ಸ್ ಮೈದಾನದಲ್ಲಿ ಕಂಗೊಳಿಸ್ತಾ ಇರುವಂತಹ ಗಣೇಶನ ಮೂರ್ತಿಗಳಾಗಿದೆ. ಸೊ ಇದನ್ನೆಲ್ಲ ನಾವು ನೋಡಬಹುದಾಗಿದೆ. ಬಹಳ ಅದ್ಭುತವಾಗಿ ಗಣೇಶನ ಮೂರ್ತಿಗಳನ್ನ ಯಾವ ರೀತಿ ಗಣೇಶನ ತಯಾರಕರು ಅಥವಾ ವಿಗ್ರಹ ತಯಾರಕರು ಯಾವ ರೀತಿ ತಯಾರು ಮಾಡಿದ್ದಾರೆ ಅನ್ನೋದನ್ನ ನಾವು ನೋಡಬಹುದಾಗಿದೆ. ಸೊ ಇದಿಷ್ಟು ಶಿವಮೊಗ್ಗದ ಸೈನ್ಸ್ ಫೀಲ್ಡ್ನಲ್ಲಿ. ಕೇವಲ ಸೈನ್ಸ್ ಫೀಲ್ಡ್ನಲ್ಲಿ ಅಷ್ಟೇ ಅಲ್ಲದೆ ಮಾರ್ಕೆಟ್ಗಳಲ್ಲಿ ಅಥವಾ ಬಜಾರ್ಗಳಲ್ಲೂ ಸಹ ಹಲವಾರು ಗಣೇಶನ ವಿಗ್ರಹಗಳನ್ನ ನಾವು ಕಾಣಬಹುದಾಗಿದೆ. ಆದ್ರೆ ವಿಗ್ರಹ ತಯಾರಕರು ಅಥವಾ ಮೂರ್ತಿ ತಯಾರಕರು ಹೆಚ್ಚಾಗಿ ಪ್ರತಿ ವರ್ಷ ಕೂಡ ಈ ಒಂದು ಸೈನ್ಸ್ ಫೀಲ್ಡ್ನಲ್ಲಿ ತಾವು ತಯಾರಿಸಿರುವಂತಹ ಗಣೇಶನ ವಿಗ್ರಹಗಳನ್ನ ಮಾರಾಟಕ್ಕಿಡ್ತಾರೆ. ಸೊ ಈ ಬಾರಿಯೂ ಸಹ ಇಲ್ಲಿ ಹಲವಾರು ವಿಗ್ರಹ ತಯಾರಕರು ಹಾಗೆ ಆ ಮೂರ್ತಿ ತಯಾರಕರು ತಾವು ತಯಾರಿಸಿರುವಂತಹ ಅಥವಾ ತಾವು ಮಾಡಿರುವಂತಹ ಮೂರ್ತಿಗಳನ್ನ ತಂದು ಮಾರಾಟಕ್ಕಿಟ್ಟಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಈ ಬಾರಿ ಕೇವಲ ಮಣ್ಣಿನಿಂದ ಮಾಡಿರುವಂತಹ ಗಣೇಶನ ಮೂರ್ತಿಗಳು, ಅವುಗಳಿಗೆ ಪ್ರತಿಕ್ರಿಯೆ ಹಾಗೆ ಬೇಡಿಕೆಗಳು ಹೇಗಿದೆ ಅಂತ ಆ ಮೂರ್ತಿ ತಯಾರಕರನ್ನ ಹಾಗೆ ಇಲ್ಲಿರುವಂತಹ ಜನರನ್ನ ಮಾತಾಡ್ಸೋಣ. ಬನ್ನಿ ಏನು ಹೇಳ್ತಾರೆ. ಹಾಗೆ ಈ ಒಂದು ಸೈನ್ಸ್ ಫೀಲ್ಡ್ ನಲ್ಲಿ ಕೇವಲ ಶಿವಮೊಗ್ಗ ತಾಲೂಕಿನವರಷ್ಟೇ ಅಲ್ಲದೆ ಶಿವಮೊಗ್ಗ ಜಿಲ್ಲೆಯ ಹಲವಾರು ತಾಲೂಕುಗಳಿಂದ ಗಣೇಶನ ವಿಗ್ರಹಗಳನ್ನ ತಯಾರು ಮಾಡಿ ತಯಾರಕರು ಇಲ್ಲಿ ಬಂದು ಮಾರಾಟ ಮಾಡುವಂತ ಪ್ರಕ್ರಿಯೆಗಳು ನಡೆಯುತ್ತೆ. ಹಾಗೆ ನಾವಿವಾಗ ಕುಂಸಿ ಒಂದು ಊರಿನ ವಿಗ್ರಹ ತಯಾರಕರ ಜೊತೆ ಇದ್ದೀವಿ. ಅವರು ಈ ದಿನ ಈ ಒಂದು ಸೈನ್ಸ್ ಫೀಲ್ಡ್ ನಲ್ಲಿ ತಾವು ತಯಾರಿಸಿರುವಂತಹ ಗಣೇಶನ ಮೂರ್ತಿಗಳನ್ನ, ವಿಗ್ರಹಗಳನ್ನ ಮಾರಾಟಕ್ಕಾಗಿ ತಂದು ಇಲ್ಲಿ ಇಟ್ಟಿದ್ದಾರೆ. ಬನ್ನಿ ಅವ್ರು ಏನ್ ಹೇಳ್ತಾರೆ ಈ ಒಂದು ಮಣ್ಣಿನಿಂದ ತಯಾರಿಸಿರುವಂತ ಗಣೇಶನ ವಿಗ್ರಹಗಳ ಬಗ್ಗೆ, ಹಾಗೆ ಈ ಒಂದು ಹಬ್ಬದ ತಯಾರಿಯ ಬಗ್ಗೆ, ಹಾಗೆ ಬರ್ತಾ ಇರುವಂತ ಜನರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್, ಈಗ ಗಣೇಶನ ಎಲ್ಲ ನೀವು ಕೇವಲ ಮಣ್ಣಿನಿಂದ ಮಾತ್ರ ತಯಾರು ಮಾಡಿದ್ದೀರಾ. ಹಾಗೆ ಆ ಗಣಪತಿಗಳಿಗೆ ಪ್ರತಿ ವರ್ಷದಂತೆ ನೀವು ಈ ವರ್ಷ ಕೂಡ ಇಲ್ಲಿ ಬಂದಿದ್ದೀರಲ್ವಾ, ಹೇಗೆ ಬೇಡಿಕೆ ಇದೆ ಗಣೇಶನಿಗೆ?
ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಹಾಗೇ ಇದೆ. ಸ್ವಲ್ಪ ವ್ಯವಹಾರದಲ್ಲಿ ಸ್ವಲ್ಪ ಜಂಜಾಟ ಇರುತ್ತೆ, ಅವರು ಇವರು ಒಂದೊಂದು ಜಾಸ್ತಿ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಸ್ವಲ್ಪ ಮಳೆ ಅಭಾವದಿಂದ ನಮಗೆ ಇನ್ನೊಂದು ಸತಿ ನೆಕ್ಸ್ಟು ಗಣಪತಿ ಮಾರೋದಕ್ಕಾಗಲಿ ಸೈನ್ಸ್ ಫೀಲ್ಡ್ಗಿಂತನೂ ನೀವು ಬೇರೆ ಯಾವ್ದಾರ ಫೀಲ್ಡಲ್ಲಿ ಒಳ್ಳೆ ಜಾಗದಲ್ಲಿ ನಮಗೆ ಮಾಡಿಕೊಟ್ರೆ ಅನ್ನೋ ಅನುಕೂಲ ಬೇಕು ಅಂತ ನಾವು ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ ಇದ್ರ ಮೂಲಕ. ಯಾಕಂದರೆ ಮಳೆ ಬಂದರೆ ತುಂಬ ಸಮಸ್ಯೆ, ಇಲ್ಲಿ ಗಣಪತಿಗಳು ನೆಂದೋಗುತ್ತೆ, ಇಲ್ಲಿ ನಾವು ಮಲಗಿರ್ತೀವಿ, ಈಗ ಮತ್ತೊಂದು ಅದು ಇದು ಆಗುತ್ತೆ, ಅನಾಹುತ ಆಗೋದು ನೀರು ಮಳೆ ಹಾನಿ ಕಡೆಯಿಂದಲೇ ಭಾಳ ನಮಗೆ ತೊಂದರೆ ಆಗ್ತಾ ಇರೋದು ಇಲ್ಲಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಗಮನ ತಗೊಂಡು ಅದನ್ನು ಒಂಚೂರು ನ್ಯೂಸಲ್ಲಿ ಹಾಕಿ ಹೇಳಬೇಕು ಅಂತ ಇಷ್ಟಪಡ್ತೀನಿ.
ಸೊ ಇಲ್ಲಿ ಗಣೇಶನ ಮಾರುವಂಥವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ವಿಗ್ರಹ ತಯಾರಕರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಪ್ರತಿ ವರ್ಷ ಸಾಮಾನ್ಯವಾಗಿ ಹಬ್ಬಗಳು ಮಳೆಗಾಲದಲ್ಲಿ ಬರತ್ತೆ. ಆದ್ರೆ ಅಂಥ ಸಮಯದಲ್ಲಿ ವಿಗ್ರಹಗಳನ್ನ ಮಾರಾಟ ಮಾಡುವಂತ ಸಂದರ್ಭದಲ್ಲಿ ಮಳೆ ಬರತ್ತೆ, ನಮ್ಗೆ ಇಲ್ಲಿ ಇಟ್ಕೊಂಡು ವಿಗ್ರಹಗಳನ್ನ ಮಾರೋದಕ್ಕೆ ಸಮಸ್ಯೆ ಆಗತ್ತೆ. ಹಾಗಾಗಿ ಮುಂದಿನ ವರ್ಷದಿಂದನಾದ್ರೂ ಒಂದು ಬೇರೆ ಜಾಗದ ವ್ಯವಸ್ಥೆನ, ಅಂದ್ರೆ ಮಾರಾಟಕ್ಕೆ ಬೇರೊಂದು ಜಾಗದ ವ್ಯವಸ್ಥೆಯನ್ನ, ಹಾಗೆ ಒಂದು ಸುರಕ್ಷತೆ ಇರುವಂತೆ ವಿಗ್ರಹಗಳಿಗೆ ಹಾನಿ ಆಗದೆ ಇರೋ ರೀತಿ ಸುರಕ್ಷತೆ ಇರುವಂತಹ ಒಂದು ಸ್ಥಳವನ್ನ ನಮ್ಗೆ ಏರ್ಪಾಡು ಮಾಡಿಕೊಡಿ ಅನ್ನುವಂಥ ಒಂದು ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಬನ್ನಿ ಮುಂದೆ ಹೋಗ್ತಾ ಬೇರೆ ತಯಾರಕರು ಏನು ಅವರ ಅಭಿಪ್ರಾಯಗಳನ್ನ ಅಥವಾ ಅವರ ಭಾವನೆಗಳನ್ನ ಹೇಗೆ ಹಂಚ್ಕೋತಾರೆ ಅನ್ನೋದನ್ನ ನೋಡೋಣ ಬನ್ನಿ. ಶಿವಮೊಗ್ಗದ ಪುರದಾಳಿನ ಗ್ರಾಮಸ್ಥರು ಅಂದ್ರೆ ಆ ಗ್ರಾಮದ ಹಿರಿಯರೆಲ್ಲರೂ ಬಂದು ಗಣೇಶನ ವಿಗ್ರಹವನ್ನ ತಗೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ಆ ಗ್ರಾಮಸ್ಥರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಗಣೇಶ ಹಬ್ಬದ ಒಂದು ತಯಾರಿ ಹೇಗ್ ನಡೀತಾ ಇದೆ ನಿಮ್ಮಲ್ಲಿ?
ತಯಾರಿ ತುಂಬ ಚೆನ್ನಾಗಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ಸಾರಿನೂ ಕೂಡ ಬಂದು ನಮ್ಮ ಊರಿನ ಪರವಾಗಿ ಶಿವಮೊಗ್ಗ ತಾಲೂಕು ಪುರದಾಳ ಗ್ರಾಮದವರು ನಾವು ಬಸವಣ್ಣ ದೇವಸ್ಥಾನದಲ್ಲಿ ಗಣಪತಿ ಇಡ್ತಾ ಇದ್ದೀವಿ ಪ್ರತಿ ವರ್ಷ. ಇದು 51ನೇ ವರ್ಷ. ಹೋದ ಸರಿ 50ನೇ ವರ್ಷ ಬೆಳ್ಳಿ ಹಬ್ಬವನ್ನು ಆಚರಿಸಿದ್ದೀವಿ. ಈ ಸರಿ 51ನೇ ವರ್ಷ. ತುಂಬ ಖುಷಿ ಅನ್ನಿಸುತ್ತೆ. ಇಡೀ ಊರಿಗೆ ಒಂದೇ ಗಣಪತಿ ಇಡೋದು ನಾವು. 400ರಿಂದ 500 ಮನೆ ಇದೆ. ಇಡೀ ಊರಿಗೆ ಒಂದೇ ಗಣಪತಿಯನ್ನು ಇಡೋದು. ಎಲ್ಲರೂ ಸೇರ್ಕೊಂಡು, ಎಲ್ಲ ವರ್ಗದವರಿಂದ ಸೇರ್ಕೊಂಡು ಒಂದೇ ಗಣಪತಿಯನ್ನು ಇಟ್ಟು ಪೂಜೆ ಮಾಡಿ ಭಾರಿ ವಿಶೇಷತೆಯೊಂದಿಗೆ ನಾವು ಶರಾವತಿ ಮುಳುಗಡೆಯಾಗಿ ಬಂದವರು. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ ಲಿಂಗನಮಕ್ಕಿ ಡ್ಯಾಮ್ ಮುಳುಗಡೆಯಾಗಿ ಬಂದವರು ಎಲ್ಲರೂ ಸೇರಿ ಒಂದೇ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಅದೇ ವಿಶೇಷ ನಮ್ಮೂರಲ್ಲಿ.
ನೋಡಿದ್ರಲ್ವಾ, ಆ ಸಮಗ್ರತೆಯಲ್ಲಿ ಒಂದು ಏಕತೆಯಲ್ಲಿ ಎಂಥ ಶಕ್ತಿ ಇದೆ ಅಂತ. 400 ಮನೆಗಳಿದ್ರು ಇಡೀ ಒಂದು ಗ್ರಾಮಕ್ಕೆ ಒಂದೇ ಒಂದು ಗಣೇಶನ ಮೂರ್ತಿಯನ್ನ ಇಟ್ಟು ಅವರು ಪೂಜೆಯನ್ನ ಸಲ್ಲಿಸ್ತಾರೆ ಅನ್ನೋದನ್ನ ನಾವು ಇಲ್ಲಿ ಕಾಣಬಹುದಾಗಿದೆ. ಸೊ ಹಾಗೆ ಮುಂದೆ ಹೋಗ್ತಾ ಕೇವಲ ಗಣೇಶನ ತಯಾರಕರಷ್ಟೇ ಅಲ್ಲದೆ ಇನ್ನು ಗಣಪತಿಯನ್ನ ಖರೀದಿ ಮಾಡಲಿಕ್ಕೆ ಅಥವಾ ಗಣೇಶನ ವಿಗ್ರಹಗಳನ್ನ ಖರೀದಿ ಮಾಡಲಿಕ್ಕೆ ಹಲವಾರು ಸಾಕಷ್ಟು ಜನರು ಈ ಒಂದು ಸೈನ್ಸ್ ಫೀಲ್ಡ್ಗೆ ಅಥವಾ ಸೈನ್ಸ್ ಮೈದಾನಕ್ಕೆ ಬಂದಿದ್ದಾರೆ. ಮುಂದೆ ಹೋಗ್ತಾ ಅವರನ್ನ ಮಾತಾಡ್ಸೋಣ ಬನ್ನಿ. ಹಾಗೆ ಇದೀಗ ಮುಂದೆ ಬರ್ತಾ ಬರ್ತಾ ಗಣೇಶನ ವಿಗ್ರಹಗಳನ್ನ ಖರೀದಿ ಮಾಡೋದಕ್ಕೆ ಹಲವಾರು ಜನರು ಬಂದಿದ್ದಾರೆ, ಜನಸಾಮಾನ್ಯರು. ಹಾಗೆ ನಮ್ಮ ಜೊತೆ ಒಬ್ರು ಹಿರಿಯರಿದ್ದಾರೆ. ಬನ್ನಿ, ಅವರು ಯಾವ ರೀತಿಯ ಗಣೇಶಗಳನ್ನ ಹಾಗೆ ಎಷ್ಟು ವಿಧದ ಗಣೇಶಗಳನ್ನ ನೋಡಿದ್ದಾರೆ, ಯಾವ ರೀತಿ ಅಲಂಕೃತಗೊಂಡಿರುವಂತಹ ಗಣೇಶಗಳನ್ನ ನೋಡಿದ್ದಾರೆ, ಗಣೇಶನ ವಿಗ್ರಹಗಳನ್ನ ನೋಡಿದ್ದಾರೆ, ಹಾಗೆ ಇಲ್ಲಿರುವಂತಹ ಗಣೇಶನ ವಿಗ್ರಹಗಳಿಗೆ ಎಷ್ಟು ರೀತಿಯ ಬೇಡಿಕೆಗಳಿದೆ ಅನ್ನೋದನ್ನೆಲ್ಲ ಕುರಿತು ಈ ಒಂದು ಜನಸಾಮಾನ್ಯರು ಹಲವಾರು ಜನ ಇದ್ದಾರೆ. ನಮ್ಮೊಟ್ಟಿಗಿರುವಂತಹ ಒಬ್ರು ಖರೀದಿ ಮಾಡ್ಲಿಕ್ಕೆ ಏನ್ ಬಂದಿದ್ದಾರೆ ಅವ್ರ ಹತ್ರ ಮಾತಾಡ್ಸೋಣ ಬನ್ನಿ.
ನಾನು ಬ್ರಹ್ಮಾನಂದ ರಾನಡೆ, ವಿದ್ಯಾನಗರ, ಶಿವಮೊಗ್ಗ ಅಂತ. ಕಳೆದ 50 ವರ್ಷಗಳಿಂದಲೂ ನಾನು ಗಣಪತಿ ಹಬ್ಬವನ್ನು ನೋಡ್ತಾ ಇದ್ದೀನಿ. ಗಣಪತಿ ಹಬ್ಬ ಅಂತಕ್ಕಂಥದ್ದೇ ಒಂದು ವಿಶೇಷವಾದ ಹಬ್ಬ. ಯಾಕಂದರೆ ಎಲ್ಲರೂ ಸಂತೋಷದಿಂದ, ಒಗ್ಗಟ್ಟಿನಿಂದ, ಒಂದು ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವ್ರವರೆಗೂ ಪ್ರತಿಯೊಬ್ಬರು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಾನು ಇವತ್ತು ಬೆಳಗ್ಗೆ ಬಂದಿದ್ದೆ, ಗಣಪತಿಯನ್ನು ಖರೀದಿ ಮಾಡ್ಕೊಂಡು ಹೋದೆ. ಆಮೇಲೆ ಈ ಗಣಪತಿ ಒಂದೊಂದೇ ಒಂದೊಂದೇ ನೋಡುವಾಗ ಈ ಗಣಪತಿ ತಗೊಳ್ಳೋಣ ಚೆನ್ನಾಗಿದೆ, ಈ ಗಣಪತಿ ತಗೊಳ್ಳೋಣ ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಕೊನೆಗೆ ನಮ್ಮ ಬಜೆಟ್ನಲ್ಲೇ ನಾವು ಗಣಪತಿಯನ್ನು ತಗೋಬೇಕಾಗತ್ತೆ ಮತ್ತು ನಮ್ಮ ಮನಸ್ಸಿಗೆ ಇಷ್ಟವಾದದ್ದನ್ನೇ. ಅದೇ ರೀತಿಲಿ ನಮ್ಮ ಬಜೆಟಲ್ಲಿ ನಾವು ಒಂದು ಸಣ್ಣ ಗಣಪತಿ ತಗೊಂಡೆ. ಆದರೆ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಈ ಕೆಲವೊಂದು ತುಂಬ ತುಂಬ ಗ್ರ್ಯಾಂಡಾಗಿರ್ತಾವಲ್ಲ ಗಣಪತಿ, ಆ ಗಣಪತಿನ ಅವ್ರ ಹತ್ರ ಕೇಳಿ ಇಸ್ಕೊಂಡು ಅದ್ರ ಜೊತೆ ಫೋಟೋ ಹೊಡ್ಕೊಂಡು ತುಂಬ ಸಂತೋಷ ಪಟ್ವಿ. ಈ ತುಂಬ ಜನ ಬಂದಿದ್ದಾರೆ, ಬೇರೆ ಬೇರೆ ಊರಿಂದ ಎಲ್ಲ ಗಣಪತಿ ತಗೊಂಡೋಗ್ತಿದ್ದಾರೆ, ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ನಿಜವಾಗ್ಲೂ ಇದು ಪ್ರತಿಯೊಬ್ಬರು ಸಂಭ್ರಮ ಪಡುವಂಥ ಹಬ್ಬ ಅಂದರೆ ಗಣಪತಿ ಹಬ್ಬ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಸಂತೋಷದಿಂದ ಒಗ್ಗಟ್ಟಾಗಿ ಖುಷಿಯಿಂದ ಸಾರ್ವಜನಿಕವಾಗಿ ಮನೆಯಲ್ಲಿ ಆಚರಣೆ ಮಾಡ್ತೀವಿ. ಹಾಗಾಗಿ ಗೌರಿ ಗಣೇಶ ಹಬ್ಬ ಎಲ್ಲ ಹಬ್ಬಗಳಿಗಿಂತ ಏಕತೆ ಮತ್ತು ಭಾತೃತ್ವವನ್ನು ಸಾರ್ತಕ್ಕಂತಹ ಹಬ್ಬ. ಆದ್ದರಿಂದ ಪ್ರತಿಯೊಬ್ಬರು ಇಲ್ಲಿ ಬಂದವರು ಎಂಜಾಯ್ ಮಾಡ್ತಾ ಇದ್ದಾರೆ. ಒಬ್ಬ ಬೇರೆ ಬೇರೆ ಊರಿಗೆ ಗಣಪತಿ ತಗೊಂಡೋಗ್ತಿದ್ದಾರೆ. ನಾನು ಸಹ ಹಾಗೆ ಇದನ್ನು ವೀಕ್ಷಣೆ ಮಾಡ್ತಾ ಇದ್ದೀನಿ. ನನಗೂ ಸಂತೋಷ ಅನ್ನಿಸ್ತು. ಇನ್ನೂ ಆ ಕಡೆ ಎಲ್ಲ ಸುಮಾರು ಗಣಪತಿ ಇಟ್ಟಿದ್ದಾರೆ, ನೋಡ್ಕೊಂಬರ್ತೀವಿ. ಅದನ್ನು ತಯಾರು ಮಾಡೋರ್ಗೂ ಇದು ಒಂದು ರೀತಿಲಿ ಅನುಕೂಲ ಆಗ್ತದೆ. ಯಾಕಂದರೆ ಅವ್ರು ತಯಾರು ಮಾಡಿದ ಗಣಪತಿನ ಜನ ತೊಗೊಂಡೋದ್ರೆ ಅವ್ರಿಗೊಂಥರ ಉದ್ಯೋಗ ಆಗತ್ತೆ. ಹಾಗಾಗಿ ಇದು ಗಣಪತಿ ಹಬ್ಬ ವಿಶೇಷ ಹಬ್ಬ. ನೀವು ಇವಾಗ ಸಂದರ್ಶನ ಮಾಡಿ ನಮಗೊಂದೆರಡು ಮಾತು ಹೇಳಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೈ ಶ್ರೀ ಗಣೇಶ್.
ಸೊ ನೋಡಿದ್ರಲ್ವಾ, ಇಲ್ಲಿ ಗಣೇಶನನ್ನ ಖರೀದಿ ಮಾಡಲಿಕ್ಕೆ ಬಂದಿರುವಂತ ಜನಸಾಮಾನ್ಯರು ತಮ್ಮ ವಿಷಯಗಳನ್ನ ಹೇಗೆ ಹಂಚ್ಕೋತಾ ಇದ್ದಾರೆ, ಅಂದ್ರೆ ಇಲ್ಲಿರುವಂಥ ಗಣೇಶನ ವಿಗ್ರಹಗಳ ಬಗ್ಗೆ, ಹಾಗೆ ಆ ವಿಗ್ರಹದ ಮಾಹಿತಿಗಳ ಬಗ್ಗೆ, ಆ ತಯಾರಕರ ಬಗ್ಗೆ, ಇಲ್ಲಿರುವಂಥ ಹಲವಾರು ವಿಧದ ಮೂರ್ತಿಗಳ ಬಗ್ಗೆ ಹೇಗೆಲ್ಲ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನೋಡಿದೀವಿ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Ranjita Venkatesh, Kannada medium 24x7.